Jagalur ಪಟ್ಟಣದ ನಾಲಂದ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಜೆ ಮಲ್ಲಿಕಾರ್ಜುನಪ್ಪ ಹಾಲಪ್ಪ ಚಾರಿಟಿ ಫೌಂಡೇಶನ್ ವತಿಯಿಂದ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಂಸದ ಜಿಎಂ ಸಿದ್ದೇಶ್ವರ್ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿದರು. ಇದೇ ವೇಳೆ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಜಿಎಂವಿವಿ ತರಬೇತಿ ಉದ್ಯೋಗ ವಿಭಾಗದಿಂದ ರಾಜ್ಯದ ಪ್ರತಿಷ್ಠಿತ ಐವತ್ತೆರಡು ಕಂಪನಿಗಳು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದು, ಅತ್ಯಂತ ಹಿಂದುಳಿದ ಜಗಳೂರು ತಾಲೂಕಿನ ಯುವ ಸಮೂಹಕ್ಕೆ ಸೂಕ್ತ ಭದ್ರತೆಯ ಉದ್ಯೋಗ ಅವಕಾಶಗಳನ್ನು ದೊರಕಿಸಿ ಕೊಡುತ್ತದೆ ಎಂದರು.
ಕೇರಳದಲ್ಲಿ ಮಾಡಿದ್ವಿ, ಒಂಬೈನೂರ ತೊಂಬತ್ತೆಂಟು ಜನ ಉದ್ಯೋಗ ಪಡೆದ್ರು. ಚನ್ನಗಿರಿಯಲ್ಲಿ ಮಾಡಿದ್ವಿ, ಒಂಬೈನೂರ ಮೂವತ್ತೊಂದು ಜನ ಪಡೆದ್ರು. ಚಿತ್ರದುರ್ಗದಲ್ಲಿ ಮಾಡಿದಾಗ ಸಾವಿರದ ಅರವತ್ತೊಂದು ಜನ ಪಡೆದ್ರು. ದಾವಣಗೆರೆಯಲ್ಲಿ ಸಾವಿರದ ಮುನ್ನೂ ಮುನ್ನೂರ ಅರವತ್ತೊಂದು. ಈ ರೀತಿ ಹಾ- ಹಾವೇರಿಯಲ್ಲೂ ಮಾಡಿದ್ದೀವಿ, ಹರಪನಹಳ್ಳಿಯಲ್ಲೂ ಮಾಡಿದ್ದೀವಿ. ಒಟ್ಟಲ್ಲಿ ಎಲ್ಲೆಲ್ಲಿ ಸಾಧ್ಯ ನಮ್ಮ ಕಂಪನಿಗಳ ಬೇಡಿಕೆಯಾಗಿದೆ, ಆ ರೀತಿಯಾಗಿ ಇದು ಪ್ರತಿ ವರ್ಷವೂ ಕೂಡ ನಾವು ಉದ್ಯೋಗ ಮೇಳವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಟ್ರಸ್ಟ್ನಿಂದ ಬರೀ ಉದ್ಯೋಗ ಮೇಳ ಒಂದೇ ಅಲ್ಲ, ಆರೋಗ್ಯ ತಪಾಸಣೆ ಮತ್ತು ಬಿಸಿಯೂಟದ ವ್ಯವಸ್ಥೆಯನ್ನು ಮಾಡಿದ್ವಿ. ಮಕ್ಕಳಿಗೆ ಪಠ್ಯ ಪುಸ್ತಕ, ಸಮವಸ್ತ್ರ ಕೊಡುವಂಥದ್ದು ಕೂಡ ಮಾಡಿದ್ವಿ. ಮತ್ತು ಈ ನಮ್ಮ ಸಂಸ್ಥೆಯಿಂದ ಬಹುಶಃ ನಮ್ಮ ಎಲ್ಲ ತಾಲೂಕಿನಲ್ಲೂ ಕೂಡ.
ಇನ್ನು ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಖಾಲಿ ಖಾಲಿ ಚೇರ್ಗಳ ದೃಶ್ಯ ಕಂಡುಬಂತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ, ಜೆಎಂಐಟಿ ಕಾಲೇಜಿನ ತರಬೇತಿ ಮತ್ತು ಉದ್ಯೋಗ ವಿಭಾಗದ ಮುಖ್ಯಸ್ಥ ಶ್ರೀ ತೇಜಸ್ವಿ ಕಟ್ಟಿಮನಿ, ಬಿಜೆಪಿ ಮಂಡಲದ ತಾಲೂಕಾಧ್ಯಕ್ಷ ಎಚ್ ಸಿ ಮಹೇಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಎಸ್ ಕೆ ಮಂಜುನಾಥ್, ಸೊಕ್ಕೆ ನಾಗರಾಜ್, ಸಂಸದರ ಪುತ್ರ ಅನಿತ್ ಕುಮಾರ್, ಪಟ್ಟಣ ಪಂಚಾಯಿತಿ ಸದಸ್ಯೆ ನಿರ್ಮಲಾ ಕುಮಾರಿ, ಬಿಜೆಪಿ ಮುಖಂಡರಾದ ಶಿವಕುಮಾರ್ ಸ್ವಾಮಿ, ಶಶಿಧರ್, ಪುರುಷೋತ್ತಮ ನಾಯಕ್, ನಲಂದ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ್ ಸಿ ತಿಪ್ಪೇಸ್ವಾಮಿ ಸೇರಿದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ವಿವಿಧ ಕಂಪನಿಯ ಸಿಬ್ಬಂದಿಗಳು ಮತ್ತಿತರರಿದ್ದರು.
ಕಾರ್ಯವನ್ನ ನಮ್ಮ ನೆಚ್ಚಿನ ನಾಯಕರು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಜೋ ಉದ್ಯೋಗ ಆಕಾಂಕ್ಷಿಗಳಾಗಿ ಬಂದಿರತಕ್ಕಂತಹ, ಆಗಮಿಸಿರ್ತಕ್ಕಂತಹ ಎಲ್ಲ ಕಾರ್ಯವನ್ನ ನಮ್ಮ ನೆಚ್ಚಿನ ನಾಯಕರು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಜೋ ಉದ್ಯೋಗ ಆಕಾಂಕ್ಷಿಗಳಾಗಿ ಬಂದಿರತಕ್ಕಂತಹ, ಆಗಮಿಸಿರ್ತಕ್ಕಂತಹ ಎಲ್ಲ ಆಗಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾಗಬೇಕು ಅಂತ ಹೇಳಿ ನಾನು ಈ ಮೂಲಕ ವಿನಂತಿಸ್ಕೊಳ್ತಾ ಪ್ರಸ್ತುತ ಪ್ರಾರಂಭ ಮಾಡೋಣ.
ಜಗಳೂರು ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಪ್ರಪ್ರಥಮ ಬಾರಿಗೆ ಆಯೋಜಿಸಿರುವ Jagalur premier league tennis ball ಕ್ರಿಕೆಟ್ನ ಪಂದ್ಯಾವಳಿಗೆ ಶಾಸಕ ಬಿ ದೇವೇಂದ್ರಪ್ಪನವರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇದೇ ವೇಳೆ ಮಾತನಾಡಿದ ಅವರು, ಬರದ ನಾಡು ಜಗಳೂರಿನಲ್ಲಿ ಐಪಿಎಲ್ ಮಾದರಿಯಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಿರುವ ಜೆಪಿಎಲ್ ಕ್ರಿಕೆಟ್ ಆಯೋಜಕರ ಕಾರ್ಯ ಕ್ರೀಡಾ ಅಭಿಮಾನಿಗಳಲ್ಲಿ ಸಂತಸ ತಂದಿದೆ ಎಂದು ಪ್ರಶಂಸಿಸಿದರು. ಈ ಸಂದರ್ಭದಲ್ಲಿ ಶಾಸಕರ ಪುತ್ರ ಎಂಡಿ ಕೀರ್ತಿಕುಮಾರ್, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಬಿ ಮಹೇಶ್ವರಪ್ಪ, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಿಎಸ್ ಚಿದಾನಂದಪ್ಪ, ಕಾಂಗ್ರೆಸ್ನ ಮುಖಂಡರಾದ ಅನೂಪ್ ರೆಡ್ಡಿ, ಬರ್ಕತ್ ಅಲಿ, ಬಂಗ್ಲೆ ಪರ್ವೀಸ್, ಮರೇನಹಳ್ಳಿ ಬಸವರಾಜ್, ಆದರ್ಶ್, ಮಾಲಮ್ಮನಹಳ್ಳಿ ವೆಂಕಟೇಶ್, ಮುಷ್ಟೂರಪ್ಪ, ಜೆಪಿಎಲ್ ಆಯೋಜಕರಾದ ನಾಗರಾಜು, ರೋಷನ್, ಎನ್ಎಚ್ ಕುಮಾರ್, ಶಾರುಖ್, ಹರೀಶ್, ರಮೇಶ್, ಚಂದ್ರು ಸೇರಿದಂತೆ ಮತ್ತಿತರರಿದ್ದರು.
ಇವತ್ತು ಸಣ್ಣ ಸಣ್ಣ ವಿಚಾರಗಳಿಗೆ ಗುಂಪುಗಾರಿಕೆ, ಜಾತಿ, ಪಕ್ಷ, ಭೇದ ಇವೆಲ್ಲವೂ ನಡ್ಕೊಂಡು ಹೋಗಂತ ದಿನಮಾನದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನಂತ ಒಂದು ವೇದಿಕೆ ಏನಾದ್ರೂ ನಾವು ಕಂಡ್ರೆ ಅದು ಕ್ರೀಡಾ ವೇದಿಕೆ ಅಂತೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಈ ಕ್ರೀಡೆಯಲ್ಲಿ ಜಾತಿ ಇರೋದಿಲ್ಲ, ಲಿಂಗ ಇರೋದಿಲ್ಲ, ಪಕ್ಷ ಇರೋದಿಲ್ಲ, ಹಿರಿಕಿರಿಯರೆಂಬ ವಯಸ್ಸಿನ ಭೇದ ಇರೋದಿಲ್ಲ. ಹಾಗಾಗಿ ರಾಜಕಾರಣಿಗಳಾದ ಉದ್ದೇಶ ನಾವೇನೆ, ನಮ್ದು ಉದ್ದೇಶ ಇದೇ ಇದೆ, ಎಲ್ಲರೂ ನಾವೊಂದು ವೇದಿಕೆಯಲ್ಲಿ ಇರಬೇಕು.